Hi friends, welcome back to my channel. Friends, time ಬೆಳಿಗ್ಗೆ 8 ಗಂಟೆ ಆಗೈತಿ. ನಾನು ಇವಾಗ ವಿಡಿಯೋ ಶುರು ಮಾಡತ್ತೇನೆ. ಎದ್ದಿದ್ದು 6 ಗಂಟೆಗೆ. ಎದ್ದು ಒಂದು ಸ್ವಲ್ಪ ಅಂಗಳ ಬಾಕ್ಲ ಮನೆ ಕಸ ನೆಲ ಒರೆಸೋದು ಇದೆಲ್ಲ ಮುಗ್ದತ್ತಿ. ನಮ್ಮ ಮನೆಯವರು ಜಳಕ ಮಾಡಿ ಪೂಜೆ ಮಾಡತ್ತಾರ. ನಾನು ಉಪ್ಪಿಟ್ಟಿಗೆ ಇಟ್ಟೇನಿ. ವರ್ಲ್ಡ್ ಫೇಮಸ್ ಉಪ್ಪಿಟ್ಟು ಮಾಡಕತ್ತೇನೆ. ರವೆ ಉಪ್ಪಿಟ್ಟಲ್ಲ, ಶಾವಿಗೆ ಉಪ್ಪಿಟ್ಟು. ಇವಾಗ ಜಾಸ್ತಿ ಹೆಸ್ರು ಬಂದತ್ತವ, ನೀರು ಹಾಕಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಶಾವಿಗೆ ಹಾಕ್ತೇನೆ. ಫ್ರೆಂಡ್ಸ್, ಆಲ್ಮೋಸ್ಟ್ ಇವತ್ತು ಬೆಳಗ್ಗೆ ಏನು ಅಡುಗೆ ಮಾಡಿಲ್ಲ. ಮಧ್ಯಾಹ್ನಕ್ಕೆ ನೋಡ್ತಾನೆ ಏನಾರ ಮಾಡೋದಾದ್ರೆ ಮಾಡ್ತಾರೆ. ಯಾಕಂದ್ರೆ ನಾನು ಇವತ್ತು ಒಪ್ಪತ್ತಿರ್ತಾನೆ, ಹೀಗಾಗಿ ಊಟ ಮಾಡೋಂಗಿಲ್ಲ. ಒನ್ ಟೈಮ್ ಅಷ್ಟೇ ಊಟ ಮಾಡ್ತೀವಿ, ಎರಡು ಟೈಮ್ ಸಿಂಪಲಾಗಿ ಏನಾರ ನಾಷ್ಟ ಮಾಡ್ಕೊಂಡಿರ್ತೀವಿ. ನಮಗೆ ಪ್ರೀತಿನ ಮನ್ಯಾಗ ಇರಂಗಿಲ್ಲಲ್ಲ, ಹೀಗಾಗಿ ಮಧ್ಯಾಹ್ನಕ್ಕೆ ನಾನು ನಮ್ಮ ಮನೆಯವ್ರಿಬ್ಬರು. ಮಳೆ ಅಂತೂ ಹತ್ತಿದ್ದು ಬಿಟ್ಟಿಲ್ಲ, ವಿಪರೀತಾಗಿ ಸುರಿಯಾಕತ್ತೈತಿ. ಅಂದ್ರೇನು ಹೊರಗೆ ಹೋಗಕ್ಕೆ ಬರ್ದೆ ಇರೋಂಗೆ ಸ್ಟಾರ್ಟ್ ಆಗಿಬಿಟ್ಟತಿ. ಹೀಗಾಗಿ ಇವಾಗ ನಮ್ಮ ಪ್ರೀತು ಟ್ಯೂಷನ್ಗೆ ಹೋಗಿ ಬಂದ, ಉಪ್ಪಿಟ್ಟಿಗೆ ವೇಟಿಂಗ್. ಜಳಕ ಮಾಡಪ್ಪ ಅಂದ್ರೆ ಒಲ್ ಅಂತ ಹೇಳತ್ತಾನ. ಇವಾಗ ಹೊರಗೆ ಏಕ ಒಟ್ಟು ಮಳೆ ಸಣ್ಣಗೆ ಹಿಡ್ದ ಬಿಟ್ಟತಿ. ಅದ್ರ ಸಲುವಾಗಿ ಹೊರಗೆ ಯಾರು ಹೋಗಕ್ಕೂ ಇಷ್ಟ ಇಲ್ಲ. ನನಗೂ ಏನಾರ ಮಾಡಬೇಕು ಅಂತಂದ್ರೆ ನನಗೂ ಅಷ್ಟೊಂದು ಏನು ಹೇಳ್ತಾರೆ ಮನಸ್ಸಿಲ್ಲ ಸ್ಪೆಷಲಾಗಿ ಏನಾರ. ಅಂದ್ರೆ ನಿನ್ನೆ ಸ್ವಲ್ಪ ಪಡ್ಡಿಗೆ ಅಥವಾ ದೋಸೆಗೆ ಏನಾರ ನೆನೆ ಹಾಕಿದ್ರೆ ಮಾಡಕ್ಕೆ ಬರ್ತಿತ್ತು. ನಾನು ನೆನೆ ಹಾಕಲಿಲ್ಲ, ಬೇಜಾರು ನೆನಪಾಗಿತ್ತು ಹಾಕ್ಬೇಕಂತೇಳಿ, ಆದ್ರೆ ಬೇಜಾರು ಮಾಡ್ಕೊಂಡು ಬಿಟ್ಟೆ. ಹೀಗಾಗಿ ಇವತ್ತು ಮತ್ತು ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಮಾಡಾಕತ್ತಾನೆ. ಮಸ್ತ್ ಆಗತ್ತದು ಶಾವಿಗೆ ಉಪ್ಪಿಟ್ಟು, ಉದ್ರ ಉದ್ರಾಗಿ ಮಸ್ತಾಗಿರ್ತತೆ. ಹೀಗಾಗಿ ಮಾಡೋದು. 2 ದಿವಸ ಆಗಿತ್ತು ರವೆ ಉಪ್ಪಿಟ್ಟು ಮಾಡಿದ್ದೆ ನಿನ್ನೆ ಮೊನ್ನೆ. ಹಿಂಗಾಗಿ ಇವತ್ತು ಶಾವಿಗೆ ಉಪ್ಪಿಟ್ಟು. ಕಾಮಿಡಿ ಮಾಡ್ತಾರಲ್ಲ, ಡೈಲಿ ಉಪ್ಪಿಟ್ಟು ಮಾಡಕ್ಕೆ ನನಗೆ ತಲೆ ಕೆಟ್ಟತ್ತೆ, ಇವತ್ತು ನಾನು ಶಾವಿಗೆ ಉಪ್ಪಿಟ್ಟು ಮಾಡತ್ತಾನೆ ಅಂತೇಳಿ ಆ ರೀತಿ ಆಗೈತೆ ನೋಡ್ರಿ ಇವತ್ತಂದು. ಬರ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡ್ಬಿಡೋಣ ಅಂತ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇದಕ್ಕೆ ಸ್ವಲ್ಪ ಶಾವಿಗೆ ಹಾಕಿ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಉಪ್ಪಿಟ್ಟು ರೆಡಿ ಆಗತ್ತದ ನೋಡ್ರಿ, ಶಾವಿಗೆ ಉಪ್ಪಿಟ್ಟು. ಶಾವಿಗೆ ಹಾಕೇನಿ ಇವಾಗ. ಮಸ್ತ್ ಆಕತಿ ನೀವು ಈ ಶಾವಿಗೆ, ಅದು ಹೆಂಗೋ ಗೊತ್ತಿಲ್ಲ, ಬೇರೆ ಕಡೆ ತೊಗೊಂಡ್ರೆ ಅಷ್ಟೊಂದು ಇದಾಗಂಗಿಲ್ಲ. ಇದು ನಮ್ಮ ಅತ್ತೆ ತರಿಸ್ಕೊಡ್ತಾಳೆ ಇವನ್ನ, ಇಲ್ಲ ಎಲಿ ಒಳದಾಗ ಅಂಥೇಳಿ, ಅಲ್ಲಿ ಚಲೋ ಮಾಡ್ತಾರೆ ಅಂಥೇಳಿ. ಇವು ಹಿಂಗೇನು ಉದುರು ಇರ್ತೈತಲ್ಲ, ಇದ್ದ ಸೇಮ್ ಉದುರು ಇರ್ತೈತೆ, ಇದು ಆರಿದ್ರೂ ಹಿಂಗೆ ಇರ್ತೈತಿ. ಹೀಗಾಗಿ ಈ ಶಾವಿಗೆ ಭಾಳ ಇಷ್ಟ ಆಕತ್ತೆ. ಹಳೆ ಶಾವಿಗೆನೂ ಅದಾವು, ಇಲ್ಲೇ ಒಂದಿಷ್ಟು ತೊಗೊಂಡಿದ್ವು, ಆದ್ರೆ ಅಷ್ಟೊಂದು ಸರಿ ಆಗಂಗಿಲ್ಲ, ಮಿಜ್ಜಕತ್ತದ ಉಪ್ಪಿಟ್ಟು. ಹೀಗಾಗಿ ಇವತ್ತು ಇದನ್ನು ಮಾಡೀನಿ ನೋಡಿ. ಸ್ವಲ್ಪ ಹುಮ್ಗೊಳ್ಳಿ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೇನೆ.
ಖಾಲಿ ಕೊಡ್ತು ಇಲ್ಲೇ.
ನವೀನ್ ಜಳಕ ಆತ. ನಮ್ಮ ಮನೆಯವರಂತೂ ಜಳಕ ಮಾಡಿ ಪೂಜೆ ಮಾಡತ್ತಾರ. ನಾನು ಪ್ರೀತು ಜಳಕ ಮಾಡಕ್ಕೆ ಹೋಗ್ಯಾನ ಇವಾಗ. ಇನ್ನು ನಾ ಜಳಕ ಮಾಡ್ಬೇಕು ನೋಡ್ರಿ, ನೀರು ಕಾಸ್ಕೋಬೇಕು ಇನ್ನು. ಇವಾಗ ಜಸ್ಟ್ ಅವ್ನು ತೊಳ್ಕೊಂಡು ಜಳಕಕ್ಕೆ ಹೋಗ್ಯಾನ. ನಾನಿನ್ನು ನೀರು ಕಾಸ್ಕೊಂಡು ತಲೆ ಸ್ನಾನ ಮಾಡ್ತಾನೆ. ಇವತ್ತು ಶುಕ್ರವಾರ, ಹೀಗಾಗಿ ತಲೆ ಸ್ನಾನ ಮಾಡ್ತಾನೆ. ಉಪ್ಪಿಟ್ಟು ರೆಡಿ ಆಗೈತಿ, ನೋಡ್ತಾನೆ ಮಧ್ಯಾಹ್ನಕ್ಕೆ ಮತ್ತೆ ಏನೇನು ಮಾಡ್ತಾನೆ ಅನ್ನುವಂಥದ್ದು. ನಾನು ಇದೊಂದಷ್ಟು ಕೆಲಸ ಮುಗಿಸ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ ಅಂತ.
ಎಷ್ಟೊಂದು ಉದುರಾಗೈತಲ್ಲ ಉಪ್ಪಿಟ್ಟು. ಬಡ ಬಡ ಅಂತ ಉಪ್ಪಿಟ್ಟು ಮಸ್ತಾಗೈತೆ. ಚಂಗ್ಯ ಖಾಲಿ ತುಪ್ಪ ಹಾಕೋತೀರ ನೋಡೋದಕ್ಕೆ ಕೊಳ್ಳೆ. ಫ್ರೆಂಡ್ಸ್, ಆಲ್ಮೋಸ್ಟ್ ಒಂದಷ್ಟು ಕೆಲಸಗಳನ್ನ ಮುಗಿಸ್ಕೊಂಡು ಜಳಕ ಮಾಡಿದೆ ನಾನು. ನಮ್ಮ ಮನೆಯವರು ಹೊಲಕ್ಕೆ ಹೊಂಟ್ರ ನೋಡ್ರಿ. ಮಳೆ ಅಂತೂ ಹೊರಗೆ ಹತ್ತಿದ್ದು ಬಿಟ್ಟೇ ಇಲ್ಲ, ಸಣ್ಣಗೆ ಹಿಡ್ದ ಬಿಟ್ಟತಿ. ಸ್ವಲ್ಪ ಏನರ ತಪ್ಪಲು ಪಲ್ಯ ಅದು ತೊಗೊಂಬರ್ತಾನೆ ಅಂತ ಹೊಂಟ್ರ. ಪಾಲಕ್ ಐತಿ ಹೊಲ್ದಾಗ, ಆಮೇಲೆ ಸಬ್ಬಸ್ಗೆ ಐತಿ, ಕೊತ್ತಂಬರಿ ಐತಿ. ಕೊತ್ತಂಬರಿನ ಕಾಕ ಅಂದ್ರೆ ಅಪ್ಪ ಈಗ ತಂದು ಕೊಟ್ರೆ ತೊಳ್ಯಾಕಂತೆ ಹಂಗೆ ಇಟ್ಟೇನೆ, ಅದನ್ನು ತೊಳಿಬೇಕು. ಯಾಕಂದ್ರೆ ಮಳೆ ಏಕ ಹಿಡ್ದತ್ತಲ್ಲ, ರಾಡಾಗಿರ್ತೈತಿ. ಹೀಗಾಗಿ ಆಮೇಲೆ ಸ್ವಲ್ಪ ಸೋಸಿ ಎಲ್ಲ ಕ್ಲೀನ್ ಮಾಡಿ ತೊಳೆದಿಡ್ಬೇಕು. ಇವರು ಹೆಂಗಿದ್ರು ತಪ್ಪಲು ಪಲ್ಯ ತರ್ತಾರಲ್ಲ ಈಗ, ಇದನ್ನು ಏನದು ಸಬ್ಬಸ್ಗಿನ, ಆಮೇಲೆ ಪಾಲಕ್ನ ತೊಗೊಂಬಂದ್ರಂದ್ರೆ ಅದನ್ನು ಎಲ್ಲ ಕೂಡ ಕ್ಲೀನ್ ಮಾಡಿ ಒಮ್ಕೆ ತೊಳೆದು ಬಿಡ್ತಾನೆ. ನಳ ಒಂದಿದ್ದು ನೀರು ತುಂಬಿದ ನಮ್ಮ ಪ್ರೀತು, ಮತ್ತು ಅಲ್ಲಿ ಇಲ್ಲಿ ನೀರು ಬಿದ್ದಿದ್ದು ಅದನ್ನ ಸ್ವಲ್ಪ ಕ್ಲೀನ್ ಮಾಡಿದ್ದೆ. ಬಾಂಡೆ ಅದು ತಿಕ್ಕಿಲ್ಲ, ಇನ್ನೂ ಬಾಂಡೆ ಅದಾವು. ಗ್ಯಾಸ್ ಕಟ್ಟಿನೂ ಕ್ಲೀನ್ ಆಗಿಲ್ಲ. ಅರ್ಬಿ ಒಗೆದು ಹಾಕಿ ಬಂದೆ ಜಳಕ ಮಾಡಿ. ಮಳೆ ಒಂದು ಹತ್ತೈತಲ್ಲ, ಸುಮ್ಮನೆ ಎಲ್ಲಿ ಹಾಕ್ಬೇಕು ಅನ್ನೋದು ಗೊತ್ತಾಗೋಲ್ದು. ಗಾಡಿ ಒಂದಿಗೆನ ಮ್ಯಾಗಿ ಮೇಲೆನ ಹಾಕಿ ಬಂದೆ, ಅಲ್ಲೊಂದು ಸ್ವಲ್ಪ ನೀರು ಸಿಡಂಗಿಲ್ಲ. ನೋಡ್ತಾನೆ, ಇನ್ನೊಂದು ಅರ್ಧ ತಾಸು ಬಿಟ್ಟು ನೀರೆಲ್ಲ ಬಸ್ತಿರ್ತಾವೆ, ಅವಾಗ ತೊಗೊಂಬಂದು ಒಳಗೆ ಹಾಕ್ತಾನೆ. ಫ್ರೆಂಡ್ಸ್, ಟೈಮು ಈಗ ಹೆಚ್ಚು ಕಮ್ಮಿ 9:58, ಆಲ್ಮೋಸ್ಟ್ 10 ಗಂಟೆ ಆಯ್ತು. ನಾಷ್ಟ ಮಾಡ್ತಾನೆ. ಹಗಲೇನ ಉಪ್ಪಿಟ್ಟು ಮಾಡಿಟ್ಟಾನಿ. ನಾಷ್ಟ ಮಾಡಿ ಉಪ್ಪಿಟ್ಟು ಹಾಕೋದಂತಾರೆ. ಹೆಂಗಾಗೈತಿ, ಆರಿಂದನೂ ಉದುರೈತೆ ಏನೋ ಅಂತ ತೋರಿಸ್ತಾನೆ ಅಂತ ನೋಡ್ಬೋದು. ಆರೈತೆ ಅಂದ್ರೂ ಅಷ್ಟೊಂದು ಏನು ಓರಾಗಿ ಆರಿಲ್ಲ, ಸ್ವಲ್ಪ ಬಿಸಿ ಐತಿ, ಉದುರುದ್ರಾಗೆ ಐತಿ ನೋಡಿರಿ. ಎಷ್ಟೊಂದು ಮಸ್ತಾಗೈತಿ. ಹಿಂಗಿರ್ಬೇಕು ಶಾವ್ಗೆ ಉಪ್ಪಿಟ್ಟು. ಹಿಂಗಿದ್ರೆ ತಿನ್ನಕ್ಕೆ ಆರಿಂದಾದರೂ ರುಚಿ ಅನ್ನಿಸ್ತತಿ ತಿನ್ನಾಕ. ಒಂಥರ ಮಿಜ್ಜಿ ಆಗಿಬಿಟ್ರೆ ತಿನ್ನಕ್ಕೆ ಮನಸ್ಸು ಬರೋಂಗಿಲ್ಲ. ಮ್ಯಾಗಿ ನೂಡಲ್ಸ್ ಅದಂಗೆ ಐತೆ ನೋಡ್ರಿ, ಅಷ್ಟೊಂದು ಉದುರೈತಿ. ಟೇಸ್ಟ್ನು ಮಸ್ತಾಗೈತೆ. ಲೈಟಾಗಿ ಖಾರ, ಆಮೇಲೆ ಉದ್ರಾದ ಉಪ್ಪಿಟ್ಟು ಮಸ್ತ್ ಟೇಸ್ಟ್ ಅನ್ಸಾತದೆ. ನಾನು ಫಸ್ಟ್ ನಾಷ್ಟ ಮಾಡಿಬಿಡ್ತೇನೆ, ಆಮೇಲೆ ನಾಷ್ಟ ಮಾಡಿಂದ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಂತ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತೆ. ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿಸಿದೆ, ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದಷ್ಟು ಬಾಂಡೆ ಇದನ್ನೆಲ್ಲ ಕ್ಲೀನ್ ಮಾಡಿ ಬಾಂಡೆ ಎಲ್ಲ ತೊಳೆದು ಮನೆಯೆಲ್ಲ ಮತ್ತೊಂದು ಸರಿ ಅಷ್ಟು ಕಸ ಹೊಡೆದೇನಿ. ಆಮೇಲೆ ಒಲಿನೂ ಸಾರಿಸಿದೆ.
ಒಲೆ ಎಲ್ಲ ಸಾರಿಸಿ ಕ್ಲೀನ್ ಮಾಡಿಟ್ಟ ನೋಡಿರಿ. ಇವಾಗ ಜಸ್ಟ್ ಸ್ವಲ್ಪ ಮುಖ ತೊಳ್ಕೊಂಡು ಬಂದೆ, ಕೆಲಸ ಎಲ್ಲ ಮುಗೀತಂತ ಹೇಳಿ. ನಮ್ಮ ಮನೆಯವ್ರು ಅಷ್ಟೊತ್ತಿಗೆ ತಪ್ಪಲು ಪಲ್ಯ ತಂದಾರ ನೋಡ್ರಿ ಎಲ್ಲನೂ. ಇದ್ರೊಳಗೆ ಹಕ್ಕರ್ಕಿ ಐತಿ, ಹಕ್ಕರ್ಕಿ ಐತಿ, ಹಕ್ಕರ್ಕಿ ಇದು ನೋಡ್ರಿ ಪಚಡಿಗಿದು. ಆಮೇಲೆ ಇದು ಪುದೀನ, ಹಾಂ ಸಾರಿ ಪುದೀನ ಅಂತ ನೋಡ್ರಿ, ಪಾಲಕ್. ಇದು ಹಕ್ಕರ್ಕಿ, ಇದು ಪಾಲಕ್. ಆಮೇಲೆ ಇದು ನೋಡ್ರಿ ಸಬ್ಬಸ್ಗಿ, ಜವಾರಿ ಸಬ್ಬಸ್ಗಿ ಘಮ್ ಅಂತ ಇರ್ತೈತಿ ಇದು ವಾಸನೆ ಪರಿಮಳ ಒಂಥರ. ಈ ಅಂಗಡ್ಯಾಗ ಇದು ಮಾರ್ಕೆಟ್ನಾಗೆಲ್ಲ ತರ್ತೇವಲ್ಲ ಹಂಗಿರಂಗಿಲ್ಲ. ಜವಾರಿ ಸಬ್ಬಸ್ಗಿ ಮಸ್ತ್ ಅಂದ್ರೆ ಮಸ್ತ್ ಘಮ ಇರ್ತೈತಿ, ಟೇಸ್ಟು ಅಷ್ಟ ಆಕತಿ. ಆಮೇಲೆ ಇದು ನಮ್ಮ ಮನೆಯವರು ಒಂದು ಸ್ವಲ್ಪ ತೊಗೊಂಬಂದಾರ ಕೊತ್ತಂಬರಿನ, ಇದೊಂದು ಸ್ವಲ್ಪ. ಆಮೇಲೆ ಇದು ಆಗಲೇ ಅಪ್ಪ ತಂದು ಕೊಟ್ಟೋಗಿದ್ದ. ಆಮೇಲೆ ಇದೇನು ತಪ್ಪಲ ತೋರ್ಸಾತನಲ್ಲ ನಾನು, ಇದ್ರ ಡಬಲ್ ತೊಗೊಂಬಂದಿದ್ರು. ಇದು ಒಂದು ಬುಟ್ಟಿ ಅಷ್ಟಷ್ಟಾಗಿ ಇಲ್ಲಿ ಇಟ್ಕೊಂಡೇವಿ ನಾವು. ಆದ್ರೆ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಅಂದರೆ ಇದಕ್ಕಿಂತ ಡಬಲ್ ತೊಗೊಂಬಂದಿದ್ರೆ ಸ್ವಲ್ಪ ಅವರಿಗೆ ಕೊಟ್ಟು ಕಳ್ಸೀನಿ. ಸ್ವಲ್ಪ ಪಾಲಕ್ನ, ಆಮೇಲೆ ಸಬ್ಬಸ್ಗಿನ, ಹಕ್ರಕಿನ ಕೊಟ್ಟು ಕಳ್ಸೀನಿ. ಒಂದು 2 3 ಸೌತೆಕಾಯಿನ ಸಿಕ್ಕಾತಡ್ರಿ, ಅದನ್ನು ತೋರಿಸಿಲ್ಲ ನಾನು. ಆದರೆ ಇವಾಗ ಜಸ್ಟ್ ಸ್ಟಾರ್ಟ್ ಆಗ್ಯಾವ, ಇನ್ನೂ ಸರಿಯಾಗಿ ಆಗಾಕತ್ತಿಲ್ಲ. ಒಂದೆರಡು ಸಿಕ್ಕಿದ್ವನ ತೊಗೊಂಬಂದಾರ. ಫೋನ್ ಬಿದ್ದು ಬಿಡ್ತು ಇದನ್ನು ತೋರ್ಸಕ್ಕೆ ಹೋಗಿ. ಇಷ್ಟ ಅದಾವ, ಏನೂ ಆಗಲಿಲ್ಲ ಪುಣ್ಯಕ್ಕೆ. ಇದನ್ನ ಸೋಸ್ತೇನೆ ಇಷ್ಟು ತಪ್ಪಲು ಪಲ್ಯ ಪೂರ್ತಿ ಇದನ್ನು ಸೋಸಿ ಕ್ಲೀನ್ ಮಾಡಿಟ್ಟೆ ಅಂದ್ರೆ ಮತ್ತೊಂದು 4-5 ದಿವಸ ಏನರ ಏನರ ಮಾಡಕ್ಕೆ ಬರ್ತೈತಿ. ಆಮೇಲೆ ಇದೇನು ಪಾಲಕ್ ತೊಗೊಂಬಂದಾರಲ್ಲ, ಪಾಲಕ್ನಾಗ ಸ್ವಲ್ಪ ಇವತ್ತು ಮಧ್ಯಾಹ್ನಕ್ಕೆ ಏನರ ಸ್ವಲ್ಪ ಸ್ಪೆಷಲ್ ರೆಸಿಪಿ ಮಾಡ್ತೇನೆ ನೋಡೋಣಂತ. ಆಮೇಲೆ ಏನು ಮಾಡ್ತೇನೆ ಅನ್ನುವಂಥದ್ದನ್ನು ಹೇಳ್ತೇನೆ ಅಂತ. ಈಗ ಇದನ್ನು ಫಸ್ಟ್ ಕ್ಲೀನ್ ಮಾಡ್ಕೊತಂತ.
ಈ ಎಲ್ಲ ತಪ್ಪಲು ಪಲ್ಯನೂ ಒಂದೇ ಸರಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಇನ್ನೂ ಕ್ಲಿಯರಾಗಿ ಅಂದ್ರೆ ಭಾಳ ದಿನ ಬರ್ತೈತಿ. ಹೀಗಾಗಿ ನಾನು ಹೊಲದಿಂದ ತಂದ್ಕೊಳ್ಳೇನ ಎಲ್ಲನೂ ಚಲೋತ್ನಾಗ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಪ್ರತಿಯೊಂದನ್ನು ಈ ರೀತಿ ಬೇರೆ ಮಾಡಿ ಅದ್ರ ತುಂಬ ಸೋಸಿ ತೊಳೆದು ಇಟ್ಬಿಟ್ಟೆ ಅಂತ ತೊಳೆದು ಆರಾಕ್ಬೇಕು, ಮತ್ತು ಹಂಗೆ ಇಡಬಾರ್ದು. ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿ ಅದನ್ನು ಕೆಳಗೊಂದು ಕಾಟನ್ ಬಟ್ಟೆ, ಅದ್ರ ಮ್ಯಾಲೆ ಹೊಚ್ಚಾಕ ಒಂದು ಕಾಟನ್ ಬಟ್ಟೆ ಹಾಕಿ ಚಲೋತ್ನಂಗೆ ಆರಾಕೆ ಕೈ ಬಿಟ್ಬಿಟ್ರೆ ಅದ್ರ ನೀರೆಲ್ಲ ಇಮರ್ಕೊಂತತಿ. ಇಮರ್ಕೊಂಡಿಂದ ಒಂದು ವಾರ ಯಾಕೆ 10 ದಿನ ಇಟ್ರೂ ತಪ್ಪಲು ಪಲ್ಯ ಕೆಡಂಗಿಲ್ಲ ನೋಡಿರಿ. ಈಗ ನಾನು ಇದನ್ನು ಪೂರ್ತಿ ಕೊತ್ತಂಬರಿನ ತುಂಬ ಸೋಸ್ಕೊಳತ್ತ ನೋಡಿರಿ. ಹಿಂದಿನ ಕಡ್ಡಿ ಏನಿರ್ತೈತಲ್ಲ ಅದನ್ನೆಲ್ಲನೂ ಸೋಸಿ ಆಮೇಲೆ ತೊಳಿಬೇಕು ಇದನ್ನು ಚಲೋತ್ನಾಗ ಒಂದು 2-3 ಸರಿ. ಮಣ್ಣು ಇರ್ತೈತಿ ಮೇನ್ ನಮ್ಮ ಹೊಲ್ದಂದು ಅಷ್ಟೊಂದು ಹೊಲಸಾಟೆಲ್ಲ ಇರಂಗಿಲ್ಲ, ಮಣ್ಣು ಇರ್ತೈತಿ ಅಷ್ಟು, ಅದ್ರ ಸಲುವಾಗಿ ಅಷ್ಟು ತೊಳಿಬೇಕು. ಈಗ ನೋಡಿರಿ ಆಲ್ಮೋಸ್ಟ್ ಎಲ್ಲನೂ ತೊಳೆದು ಈ ರೀತಿ ಆರಾಕೇನಿ. ಕೆಳಗೊಂದು ಕಾಟನ್ ಬಟ್ಟೆ ಹಾಕೀನಿ, ಅರ್ಧ ಅರ್ಧ ಬೇರೆ ಇದು, ಅರ್ಧ ಸಬ್ಬಸ್ಗೆ ಅರ್ಧ ಕೊತ್ತಂಬರಿ ಹಾಕಿ ಈಗ ಕಾಟನ್ ಬಟ್ಟೆಗಳ ಮ್ಯಾಗ ಹಾಕಿ ಈಗ ಇದನ್ನು ತೊಳೆಯಂಗಿಲ್ಲ ಇನ್ನೇನು, ಯಾಕಂದ್ರೆ ಇದು ಮೊದಲ ನೀರು ಬಿಡ್ತೈತಿ. ಹೀಗಾಗಿ ಬೇಕಂದಾಗ ತೊಳ್ಕೊಂಡ್ರೆ ಆತದಂತ ತೊಳೆದಿಲ್ಲ. ಇಲ್ಲೇ ಸ್ವಲ್ಪ ಕರ್ಕಿ, ಸಬ್ಬಸ್ಗಿ, ಆಮೇಲೆ ಕೊತ್ತಂಬರಿ ಮೂರೂ ತೊಳ್ದನಿ. ತೊಳೆದು ಈ ರೀತಿ ಮತ್ತು ಮ್ಯಾಲೊಂದು ಕಾಟನ್ ಬಟ್ಟೆ ಅದನ್ನು ಹೊಳ್ಳಿಸಿ ಹಾಕಿ ಇಟ್ಟ ನೋಡಿರಿ. ಇದು ಒಂದು ಸಂಜೆ ಮಾಟ ಇಷ್ಟ ಉಳಿತು ಅಂದ್ರೆ ಎಲ್ಲ ನೀರು ಇಮುರ್ಕೊಂಡು ಆರ್ಕೊಂಡಂಗೆ ಆಗಿರ್ತೈತಿ. ಆಮೇಲೆ ತೆಗೆದು ಒಂದು ಕವರಿಗೆ ಹಾಕಿ ಫ್ರಿಜ್ನಾಗ ಇಟ್ಬಿಟ್ರೆ ಒಂದು 6ರಿಂದ 10 ದಿನ ಬೇಕಾದಂಗೆ ಬರ್ತೈತಿ. ಆಮೇಲೆ ಇದನ್ನು ಒಂದು ಕವರಿಗೆ ಹಾಕಿ ಪ್ಲಾಸ್ಟಿಕ್ ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿ ಕಟ್ಟಿ ಒಂದು ಕವರಿಗೆ ಹಾಕಿ ಕಟ್ಟಿಟ್ಬಿಡ್ತಾರೆ. ಆಮೇಲೆ ಇದೊಂದಿಷ್ಟು ಕೊತ್ತಂಬರಿ ಸಬ್ಬಸಿಗೆನ ಇಲ್ಲೇ ನಮ್ಮ ಮನೆ ಬಾಜುದವರಿಗೆ ಕೊಟ್ರಾತಂತೇಳಿ ಇದನ್ನು ಬೇರೆ ತೆಗೆದಿಟ್ಟಾನಿ, ಭಾಳ ತಪ್ಪಲು ಪಲ್ಯ ಅಂಥೇಳಿ. ಆಮೇಲೆ ಮಧ್ಯಾಹ್ನಕ್ಕೆ ನಾಷ್ಟ ರೆಡಿ ಮಾಡತ್ತಾನ ನೋಡ್ರಿ. ನಾಷ್ಟಾಕ್ಕೆ ಏನೇನಪ್ಪ ಅಂತಂದ್ರೆ ಏನು ಮಾಡತ್ತಾನ ಫಸ್ಟ್ ಅಂತಂದ್ರೆ, ಈಗ ಹೆಂಗಿದ್ರು ಪಾಲಕ್ ಸೊಪ್ಪು ಅಂತಲ್ಲ, ಪಾಲಕ್ ಸೊಪ್ಪಿಂದ ತಾಲಿಪಟ್ಟಿ ಮಾಡಕತ್ತಿದ್ದೆ. ಹೀಗಾಗಿ ಸ್ವಲ್ಪ ಅದಕ್ಕೆ ತಾಲಿಪಟ್ಟಿ ಹಿಟ್ಟಿಗೆ ನಾನು ಸ್ವಲ್ಪ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಹಸಿ ಕಡಲೆಬೇಳೆ ಹಿಟ್ಟು ತೊಗೊಂಡನಿ. ತೊಗೊಂಡು ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಪಾಲಕ್ ಸೊಪ್ಪು, ಆಮೇಲೆ ಉಪ್ಪು, ಖಾರ ಇದನ್ನೆಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಳತ್ತ ನೋಡ್ರಿ. ಈಗ ಚಲೋತ್ನಂಗೆ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನ ಈಗ ಹೆಂಗೆ ತಾಲಿಪಟ್ಟಿ ಹಿಟ್ಟು ನಾದ್ತೇವಲ್ಲ ಹಂಗೆ ಚಲೋತ್ನಂಗೆ ನಾದ್ಕೊಂಬಿಡ್ಬೇಕು ಇದನ್ನು. ಫಸ್ಟ್ ಒಂದು ಸಲ ಈ ರೀತಿ ಡ್ರೈ ಆಗೇ ಮಿಕ್ಸ್ ಮಾಡ್ಕೊರಿ. ಹಿಟ್ಟು, ಉಪ್ಪು, ಖಾರ ಹಾಕಿದಂಥ ತಪ್ಪಲು ಪಲ್ಯ, ಉಳ್ಳಾಗಡ್ಡಿ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಹೀಗಾಗಿ ಡ್ರೈ ಆಗೇ ಮಿಕ್ಸ್ ಮಾಡ್ಕೊರಿ. ಡ್ರೈ ಆಗಿ ಮಿಕ್ಸ್ ಮಾಡ್ಕೊಂಡು ಚಲೋತ್ನಂಗೆ ನಾದಿಟ್ಬಿಡ್ತಾನೆ. ನಾದಿಟ್ಟಾಗಿಂದ ಇಲ್ಲೇ ರೆಡಿ ಮಾಡ್ಕೊಳ ನೋಡ್ರಿ ತಾಲಿಪಟ್ಟಿ ಮಾಡಾಕಂತ ಹೇಳಿ. ಒಂದು ಪ್ಲಾಸ್ಟಿಕ್ ಕವರ್ನ ಕಟ್ ಮಾಡ್ಕೊಂಡು ಈ ರೀತಿ ಗ್ಯಾಸ್ ಕಟ್ಟಿ ಮೇಲೆ ಹಾಕ್ಕೊಂಡನಿ. ಆಮೇಲೆ ಹಿಟ್ಟು ನೋಡ್ಬೋದು ಆ ರೀತಿ ನಾದ್ಕೊಂಡನಿ. ನಾನೀಗ ಸಣ್ಣ ಸಣ್ಣ ಹಿಂಗೆ ಉಳ್ಳಿ ತೊಗೊಂಡು ಗ್ಯಾಸ್ ಹಚ್ಚಿಟ್ಟನಿ, ಒಂದು ತೆವಿ ಇಟ್ಟನಿ ತಾಲಿಪಟ್ಟಿ ಬೇಸಾಕ. ನಾನು ಕೈಲೇ ತಟ್ಟಂಗಿಲ್ಲ ಹೆಚ್ಚಾಗಿ, ಕೈಲೇ ತಟ್ಟಿದ್ರೆ ಒಂಥರ ಬೆರಳು ಬೆರಳು ಮೂಡುವಂಗತ್ತೆ, ಆಮೇಲೆ ದಪ್ಪನೂ ಆಕ್ಕಾವು ತಾಲಿಪಟ್ಟಿ. ಹೀಗಾಗಿ ಈ ರೀತಿ ಪ್ಲಾಸ್ಟಿಕ್ ಕವರ್ ಮ್ಯಾಗಿಟ್ಟು ಮ್ಯಾಗ ಅದನ್ನು ಕವರ್ನ ಹೊಳ್ಳಿಸಿ ಹಾಕಿ ಹಿಂಗೆ ಲಟ್ಟಿಸಿ ಬಿಡ್ತಾನೆ. ಮ್ಯಾಲೆ ಲಟ್ಟಿಸಿದ್ರೆ ಮಸ್ತ್ ಅಂದ್ರೆ ಮಸ್ತ್ ತೆಳ್ಳಗೆ ಆಕ್ಕಾವು. ಹೀಗಾಗಿ ಲಟ್ಟಿಸ್ತಾನೆ. ದಪ್ಪ ಕೈಲೇ ಬಡಿದ್ರೆ ಏನಾಕತಿ, ಆದಷ್ಟು ಸ್ವಲ್ಪ ದಪ್ಪ ಅನ್ನಿಸ್ತಾವು, ಆ ಉದ್ದೇಶದಿಂದ ಅಷ್ಟೆ. ಹೀಗಾಗಿ ಇವತ್ತು ಪಾಲಕ್ ಸೊಪ್ಪಿನ ತಾಲಿಪಟ್ಟಿ ರೆಡಿ ಆಗಕತ್ತಾವ ನೋಡ್ರಿ. ತೆವಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡನಿ. ಎಣ್ಣೆ ಹಚ್ಚಿ ಈಗ ನಾನು ತಾಲಿಪಟ್ಟಿನ ಇದ್ರಾಗ ಹಾಕಿದೆ. ಇದನ್ನು ನೀವು ಒಂದು ಕಾಟನ್ ಬಟ್ಟೆ ಮೇಲಾದರೂ ಮಾಡ್ಕೋಬೋದು. ಈಗ ಹೆಂಗೆ ನಾನು ಅಬ್ರೆಕಾಳಿ ಪ್ಲಾಸ್ಟಿಕ್ ಕವರ್ನ ಇಲ್ಲಿ ತಾಲಿಪಟ್ಟಿಗೆ ಮಾಡಕ್ಕಂಥೇಳಿ ಪ್ಲಾಸ್ಟಿಕ್ ಕವರ್ ಏನು ಇಟ್ಕೊಂಡನಲ್ಲ ಲಟ್ಸಕ್ಕೆ, ಅದ್ರ ಬದ್ಲಿ ನೀವು ಈ ಕಾಟನ್ ಬಟ್ಟೆ ಇರ್ತೈತಲ್ಲ, ಕಾಟನ್ ಅರ್ಬಿಲೆ ಅಲ್ಲಿನೂ ಕಾಟನ್ ಅರ್ಬಿನೂ ಹಾಕಿ ತಾಲಿಪಟ್ಟಿ ಬಡಿಬೋದು. ಇಲ್ಲಪ್ಪ ನಮಗೆ ಹಂಗೆ ಆಗಂಗಿಲ್ಲ ಅಂತಂದ್ರೆ ಇವು ಪ್ಲಾಸ್ಟಿಕ್ ಎಣ್ಣೆ ಕವರ್ ಇರ್ತಾವಲ್ಲ, ಎಣ್ಣೆ ಪ್ಯಾಕೆಟ್, ಅದನ್ನು ತೊಗೋಬೋದು. ಇಲ್ಲ ಅದು ಬೇಡ ಅಂತಂದ್ರೆ ಬಟರ್ ಪೇಪರ್ ಸಿಗ್ತೈತಲ್ಲ, ಮಾರ್ಕೆಟ್ನಾಗೆಲ್ಲ ಸಿಗ್ತಾವೆ ನೋಡಿರಿ. ಬಟರ್ ಪೇಪರ್ ಮೇಲಾದರೂ ನೀವು ಲಟ್ಟಿಸ್ಬೋದು. ನಾ ಮಾತ್ರ ಈ ಸಿಂಪಲ್ಲಾಗಿ ಈಸಿಯಾಗಿ ಮನ್ಯಾಗ ಸಿಗುವಂಥ ಈ ಪ್ಲಾಸ್ಟಿಕ್ ಹಾಳಿಗೆ ಒಳಗನ ಲಟ್ಟಿಸ್ತೇನೆ. ನೋಡ್ಬೋದು ತಾಲಿಪಟ್ಟಿ ಅಂತೂ ಎಷ್ಟೊಂದು ಮಸ್ತ್ ಬರಾಕತ್ತಾವು, ಟೇಸ್ಟೂ ಅಷ್ಟು ಮಸ್ತಾಗಿದ್ವು. ನಮ್ಮ ಮನೆಯವರು ಆಲ್ರೆಡಿ ಟೈಮು ಹೆಚ್ಚು ಕಮ್ಮಿ 2, 2:30 ಆಗಿತ್ತೇನೋ ಇಷ್ಟ ಮಾಡೋಗೊಡ್ದ ನಾನು. ಹೊಲಕ್ಕೆ ಹೋಗಿದ್ರಲ್ಲ ನಮ್ಮ ಮನೆಯವರು, ಈ ತಪ್ಪಲು ಪಲ್ಯ ಎಲ್ಲ ತೊಗೊಂಬರಕ್ಕೆ ಬಂದು ಕಾಯಕತ್ತಿದ್ರು ಏನರ ಮಾಡಂಥೇಳಿ. ಪಟ ಪಟ ಅವ್ರಿಗೆ ಬಿಸಿ ಬಿಸಿ ತಾಲಿಪಟ್ಟಿನ ರೆಡಿ ಮಾಡಿ ಕೊಡಾಕತ್ತಾನ ನೋಡ್ರಿ. ಚಲೋತ್ನಂಗೆ ಬೇಯಿಸ್ಬೇಕು ತಾಲಿಪಟ್ಟಿ, ಎಷ್ಟೊಂದು ಮಸ್ತ್ ಕಾಣತ್ತದ ನೋಡ್ರಿ ತಪ್ಪಲು ಪಲ್ಯ ತಾಲಿಪಟ್ಟಿ. ಯಾರಿಗೆಲ್ಲ ಗೊತ್ತಿಲ್ಲಲ್ಲ, ನಿಮ್ಮ ಮನ್ಯಾಗೂ ನೀವು ಒಂದ್ಸರಿ ಟ್ರೈ ಮಾಡಿರಿ. ಯಾವ ತಪ್ಪಲ ಹಾಕಿದ್ರು ನಡಿತೈತಿ, ಸಬ್ಬಸಿಗೆ ತಪ್ಪಲ ಹಾಕಿದ್ರು ನಡಿತೈತಿ, ಮೆಂತ್ಯ ಸೊಪ್ಪು ಹಾಕಿದ್ರು ನಡಿತೈತಿ, ಕೊತ್ತಂಬರಿ ಇದು ಹಾಕಿದ್ರು ನಡಿತೈತಿ, ಜಾಸ್ತಿ ಕರಿಬೇವು ಕೊತ್ತಂಬರಿನ ಈ ರೀತಿ ಪಾಲಕ್ ಇದ್ರು ಹಾಕಿದ್ರು ನಡಿತೈತಿ. ಮಸ್ತ್ ಅಂದ್ರೆ ಮಸ್ತ್ ಆಕಾವು, ಮೆತ್ತಗೆ ಅಷ್ಟು ಮಸ್ತ್ ಆಕಾವು. ಹಂಗೆ ಸೌತೆಕಾಯಿ ತಾಲಿಪಟ್ಟಿ ಮಾಡ್ಬೋದು, ಹೀರಿಕಾಯಿ ತಾಲಿಪಟ್ಟಿ ಮಾಡ್ಬೋದು, ಹಂಗೆ ತುಪ್ರಿಕಾಯಿ ತಾಲಿಪಟ್ಟಿನೂ ಮಾಡ್ಬೋದು. ಎಲ್ಲನೂ ಟೇಸ್ಟ್ ಮಾತ್ರ ಸೂಪರಾಗೆ ಮಸ್ತ್ ಬರ್ತಾವೆ ನೋಡ್ರಿ.
ತಾಲಿಪಟ್ಟಿ ಮಾಡ್ಕೊತನ ನಮ್ಮ ಮನೆಯವ್ರಿಗೂ ಹಾಕಿ ಕೊಡತ್ತಿದ್ದೆ. ಬಿಸಿ ಬಿಸಿ ಟೇಸ್ಟ್ ಆಕಾವಲ್ಲ, ಹೀಗಾಗಿ ಅವರು ಬಂದು ಕುಂತಾರೆ ನೋಡ್ರಿ. ಇನ್ನು ಹಾಕಿ ಕೊಟ್ಬಿಡ್ತಾನೆ ಅವ್ರಿಗೂ.
ಏನು?
ಬೆಣ್ಣೆ ಅಂದೆ.
ಯಾಕ ಮಾರಾಯ?
ಮತ್ತು ನಿಮ್ಗೆ ಏನು ನನಗೆ ಖಾರ ಬೆಣ್ಣೆ ಹಚ್ಬೇಡ, ಮೊಸರು ಐತಿ,
ಮೊಸರು ಐತೇನ? ಬೇಡ ಬೇಡ.
ಇದು ಬೇಡ.
ಇಲ್ಲ ಅಂದ್ರೆ ಒಂದು ತುಪ್ಪ ಹಾಕಿ ಬಿಡು.
ಈಗ ಏನು ಹಚ್ಲಿ?
ತುಪ್ಪ ಹಚ್ಬಿಡು ಒಂದು. ಯಾವ ತಾಲೂಕು?
ಪಾಲಕ್.
ಹ್ಞೂ,
ನನ್ನ ಕೈ ಜಾರಕತ್ತಾವ.
ತಾಲಿಪಟ್ಟಿ ಮಾಡೋದಂತೂ ಮುಗೀತು. ಹೀಗಾಗಿ ನಮ್ಮ ಮನೆಯವರು ಊಟ ನಾಷ್ಟ ಮಾಡಿ ಹೋಗಿನೂ ಹೋದ್ರೆ ನಾನು ಹಚ್ಕೊಳಕತ್ತೇನೆ ನೋಡ್ರಿ. ಈಗ ನನಗೆ ಮೊಸರು, ಈ ಬೆಣ್ಣೆ, ಮೊಸರು ತುಪ್ಪ ಇದನ್ನೆಲ್ಲ ಹಚ್ಕೊಳ್ಳೋಕ್ಕಿಂತ ಮಿಜ್ಗಾರದ ಕೂಡ ಬೆಣ್ಣೆ ಹಚ್ಕೊಳ್ಳೋದಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನನಗೆ.
ತಾಲಿಪಟ್ಟಿ ಬೆಣ್ಣೆ ಖಾರ ಹಚ್ಕೊಂಡು ಕೂತ ನೋಡ್ರಿ ನಾನು ಈಗ. ಎಷ್ಟೊಂದು ಮಸ್ತ್ ಕಾಣತತ್ತಲ್ಲ ಪಾಲಕ್ ತಾಲಿಪಟ್ಟಿ. ಬೆಣ್ಣೆ ಕೂಡ ಖಾರ ಬೆಣ್ಣೆ ಈ ರೀತಿ ಹಚ್ಕೊಂಡು ತಿಂದ್ರೆ Super taste. Time already 2:10 ಆಗೈತಿ. ಬಿಸಿ ಬಿಸಿ ಬೆಣ್ಣೆ, ಸಾರಿ, ಬಿಸಿ ಬಿಸಿ ತಾಲಿಪಟ್ಟಿ, ಬೆಣ್ಣೆ, ಖಾರ ಮಸ್ತ್ ಟೇಸ್ಟ್ ಆಗೈತೆ ನೋಡಿರಿ. ಯಾರೆಲ್ಲ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲಲ್ಲ, ಅಂದರೆ ಖಾರ ಬೆಣ್ಣೆ ಹಚ್ಕೊಂಡು ತಿನ್ನೋದು ಅಥವಾ ಬರೀ ಬೆಣ್ಣೆನೂ ಹಚ್ಕೊಂಡು ತಿನ್ನೋದು ಗೊತ್ತಿಲ್ಲದೆ ಇದ್ರೆ ಒಂದು ಸರಿ ಮಾಡಿಕೊಂಡು ಈ ರೀತಿ ತಿಂದು ನೋಡಿರಿ, ಮಸ್ತ್ ಟೇಸ್ಟ್ ಆಕತಿ. ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನನ್ನ ಡೇ ಯಾವ ರೀತಿ ಇತ್ತು ಅನ್ನುವಂಥದ್ದನ್ನು. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೇನೆ. ವಿಡಿಯೋ ನಿಮಗೆ ಇಷ್ಟ ಆಗೈತಿ ಅಂತೇಳಿ ಅಂದ್ಕೊಂಡೇನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thanks for watching. Bye.